ಇದೇನಪ್ಪ, ಮನೆಗಿರೋ ಸಾಮಾನೆಲ್ಲ ಖಾಲಿ ಆಗೈತೆ. ಅಯ್ಯೋ, ಸಾಮಾನ್ ತರಕ್ಕೆ ದುಡ್ಡುನೂ ಇಲ್ಲ. ಇವತ್ತೇ ಅಂತನು ಬರೀನಾ ಕೇಳಿದ್ರೆ ಅವಾಗ ಕೊಟ್ಟಿದ್ದೆ ಇವಾಗ ಕೊಟ್ಟಿದ್ದೆ ಅಂತ ಹೇಳ್ತಲೇ ಇರ್ತಾರೆ. ಅದೇನೇನಕ್ಕೂ ಸಾಲಲ್ಲ. ಈಗ ನೋಡಿದ್ರೆ ಬೇಳೆಕಾಳಿಲ್ಲ, ಸಕ್ಕರೆ ಇಲ್ಲ, ಟೀ ಪುಡಿ ಇಲ್ಲ, ಅಯ್ಯೋ ಆಮೇಲೆ ಸೋನಾ ಮಸೂರಿ ಅಕ್ಕಿ ಇಲ್ಲ, ಎಲ್ಲ ಖಾಲಿ ಆಗಿದೆ. ತರಬೇಕು ಅಂತಂದ್ರೆ ಈಗ ಏನಿಲ್ಲ ಅಂದ್ರೆ ಒಂದು 10,000ನಾದ್ರೂ ದುಡ್ಡು ಬೇಕು. ಎಲ್ಲೋಯ್ತು ನಮ್ಮ ಅತ್ತೆ? ಅತ್ತೆ, ಅತ್ತೆ! ಏನಮ್ ಗಂಗಾ, ಏನಾಗ್ಬೇಕಾಗಿತ್ತು? ಹಾ, ಅಡುಗೆ ಮಾಡ್ದ ಅಲ್ಲೇನೆ? ಇನ್ನ ಇಲ್ಲ ಅತ್ತೆ, ಅಡುಗೆ ಮಾಡಕ್ಕೆ ಮನೆಗೆ ಯಾವ ಸಾಮಾನು ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಅದಕ್ಕೆ ಮನೆಗೆ ಸಾಮಾನು ತರಬೇಕು, ದುಡ್ಡು ಕೊಡಿ ಅತ್ತೆ. ಅಯ್ಯೋ, ಈ ವಾರದಿಂದ ಕೊಟ್ಟಿದ್ನಲ್ಲ, ಒಂದ್ ತಿಂಗಳಿಗೆ ಸಾಮಾನ್ ಆಗುವಷ್ಟು ಸಾಮಾನ್ ತಂದ್ಬಿಡಮ್ಮ ಅಂತೇಳಿ 10,000 ರೂಪಾಯಿ ಕೊಟ್ಟಿದ್ದಲ್ಲಮ್ಮ ಗಂಗಾ, ನೀನು ಜಾಸ್ತಿ ಸಾಮಾನ್ ತರ್ಲಿಲ್ವಾ? ತಂದಿದ್ದೆ ಅತ್ತೆ, ಆದ್ರೆ ಎಲ್ಲ ಖಾಲಿ ಆಗೈತೆ ಆಗ್ಲೇ 15 ದಿವಸಕ್ಕೇನೆ. ಹಾ, ಮತ್ತೆ ತರಬೇಕು, ಮತ್ತೆ 10,000 ದುಡ್ಡು ಕೊಡಿ ಅತ್ತೆ. ಏನ್ ಹೇಳ್ತಾ ಇದೀಯಮ್ಮ ಗಂಗಾ, 15 ದಿವಸಕ್ಕೆ ಖಾಲಿ ಆಯ್ತಾ? 10,000 ರೂಪಾಯಿ ಐಟಮು ಅಲ್ಲ ಕವಿತಾ, ಮನೆ ನಡೆಸ್ಬೇಕಾದ್ರೆ 10,000 ರೂಪಾಯಿ ಐಟಮ್ ತಂದ್ರೆ ಒಂದ್ ತಿಂಗಳು ಆಗಿ ಇನ್ನೂ ಸ್ವಲ್ಪ ದಿನ ಒಂದ್ 2-3 ದಿವಸ ಹೆಚ್ಚಾಗಿ ಅವಷ್ಟು ಇರೋದು. ನೀನ್ ನೋಡಿದ್ರೆ 15 ದಿವಸಕ್ಕೆ ಖಾಲಿ ಆಯ್ತು ಅಂತೀಯ. ಎಷ್ಟೆಷ್ಟು ತಂದಿದ್ದಮ್ಮ? 10,000 ರೂಪಾಯಿಗೂ ತಂದು ಅಥವಾ ಏನು ಅರ್ಧ ತಂದಿದ್ದು? ಅಯ್ಯೋ ಅತ್ತೆ, ನಾನೇನ್ ಸುಳ್ಳು ಹೇಳ್ತಾ ಇಲ್ಲ ಗೊತ್ತಾ? ನೀವು ಕೊಟ್ಟಿರೋ 10,000 ರೂಪಾಯಿನೂ ಮನೆಗೆ ಐಟಮ್ ತಂದಿದ್ದೆ, ನಾನೇನು ಅದನ್ನೇನು ತಿಂದಿಲ್ಲ, ನನ್ನ ಪರ್ಸನಲ್ ಖರ್ಚಿಗೇನು ಖರ್ಚು ಮಾಡಿಲ್ಲ. ನೀವು ಸುಮ್ಮನೆ ನನ್ನ ಮೇಲೆ ಅನುಮಾನ ಪಡಕ್ ಹೋಗ್ಬೇಡಿ. ನಾನು ಎಲ್ಲ 10,000 ರೂಪಾಯಿಗೂ ಐಟಮ್ ತಂದಿದ್ದೆ. ಆದ್ರೆ ಏನ್ ಮಾಡ್ಲಿ, ಇವ್ರಿಗೆ ಬೇರೆ ಬಾವನಿಗೆ ಬೇರೆ ಚೆನ್ನಾಗಿಲ್ವಲ್ಲ, ಕವಿತಕ್ಕ ಬೇರೆ ಏನು ಇದ್ ಮಾಡೋದಿಲ್ಲ, ಮನೇಲೇ ಇರ್ತಾರೆ. ಸ್ವಲ್ಪ ಜಾಸ್ತಿ ರೇಷನ್ ಎಲ್ಲ ಖರ್ಚಾಗೈತೆ, ಅವರು ಇವರು ನೆಂಟರು ಇಷ್ಟು ಎಲ್ಲ ನೋಡ್ಕೊಂಡು ಹೋಗಕ್ಕೆಲ್ಲ ಬಂದಿದ್ರಲ್ಲ, ಅದಕ್ಕೆ ಖರ್ಚಾಗಿದೆ. ನಾನೇನೇನು ದುಡ್ಡು ತಿಂದಿದ್ದೀನಿ ಅನ್ನೋ ಥರ ಮಾತಾಡ್ತಿದ್ಯಲ್ಲತ್ತೆ. ನಾನು ಅಚ್ಚುಕಟ್ಟಾಗೇನೆ ಐಟಮ್ ಎಲ್ಲ ತಂದಿದ್ದೆ ನೀವು ಕೊಟ್ಟಿರೋ ದುಡ್ಡಿಗೆ ಇಷ್ಟುನು. ಹಾ, ನಾನೇನು ನನ್ನ ತವ್ರ ಮನೆಗೇನು ತಗೊಂಡೋಗಿ ಕೊಟ್ಟಿಲ್ಲ, ನೀವೇನತ್ತೆ ನನ್ನ ಮೇಲೆ ಅನುಮಾನ ಪಡ್ತೀರಲ್ಲ? ಏನಮ್ಮ ಗಂಗಾ, ಅಲ್ಲ ಐಟಮ್ ಸರಿಯಾಗಿ ತಂದಿಲ್ವಾ ಅಂತ ಕೇಳಿದಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲ, ನಾನೇನಾದ್ರೂ ಹೇಳದ್ನಾ? ನೀನ್ ಖರ್ಚು ಮಾಡಿದ್ಯಾ, ನೀನ್ ತವ್ರ ಮನೆಗೆ ತಗೊಂಡೋಗಿದ್ಯಾ ಅಂತ ಏನಾದ್ರೂ ಹೇಳದ್ನಾ ನಾನು? ಯಾಕೆ ಈ ತರ ಇದ್ ಮಾಡ್ತಾ ಇದೀಯ ನೀನು? ಹಾ, ಕೇಳಿದಕ್ಕಷ್ಟೇನೆ ಉತ್ತರ ಕೊಡ್ಬೇಕು. ಹಿಂಗೆಲ್ಲನ ಏನ್ ಬೇಕೋ ಹಂಗ್ ಮಾತಾಡಬಾರ್ದು ಕಣಮ್ಮ ಗಂಗಾ. ಹಾ, ಕವಿತಾ ನೋಡು ಎಷ್ಟು ಚೆನ್ನಾಗಿ ಮನೆ ನಿಭಾಯಿಸಳು ಗೊತ್ತಾ? ಇದೊಂದು ತಿಂಗಳಲ್ಲಿ ನಿನಗ್ ಮನೆ ಜವಾಬ್ದಾರಿ ವಹಿಸಿದಕ್ಕೆ ನೋಡು 10,000 ರೂಪಾಯಿ ಐಟಮ್ ತಂದು 15 ದಿವಸಕ್ಕೆ ಖಾಲಿ ಆಯ್ತು ಅಂತ ಹೇಳ್ತಾ ಇದ್ಯಾ. ನೆಂಟ್ರಿಷ್ಟು ಬಂದಿದ್ರೆ ಅವ್ರೇನು ಬಂದೇನು ಇಲ್ಲೇ ನೀವು ಉಳ್ಕೊಂಡಿದಾರ? ಯಾರಾದ್ರೂ ಬಂದಿದ್ದಾರೆ, ಒಂದ್ ಲೋಟ ಟೀನೋ ಕಾಫಿನೋ ನಮ್ಮ ಮನೇಲಿ ಏನ್ ಮಾಡಿರ್ತು ಅದನ್ನ ಊಟ ಮಾಡ್ಕೊಂಡು ಹೋಗಿದ್ದಾರೆ. ಹಾ, ಅಷ್ಟಕ್ಕೇನೆ ನೀನು 10,000 ರೂಪಾಯಿ ಐಟಮ್ ಖಾಲಿ ಆಯ್ತು ಅಂತ ಹೇಳ್ತಾ ಇದೆಯಲ್ಲ. ಹಾ, ಇದನ್ನ ಹೆಂಗ್ ನಂಬೋದು? ಏನೋ ಒಂದ್ ದಿವಸ 2 ದಿವಸಕ್ಕೆ ಶಾರ್ಟೇಜ್ ಆದ್ರೆ ಪರವಾಗಿಲ್ಲಮ್ಮ, ಹೋಗ್ಲಿ ಬಿಡು ಪರವಾಗಿಲ್ಲ, ಈ ಸರಿ ಏನೋ ಬೇಗ ಖಾಲಿ ಆಗೈತೆ ಅಂತ ಹೇಳ್ಬೋದು. ಇನ್ನು 15 ದಿವಸ ಅಲ್ಲ, 15 ದಿವಸ ಆಗಿರಲ್ಲ, ಇನ್ನು ಎಷ್ಟು 13 ದಿವಸನೋ ಏನೋ ಆಗೈತೆ ಅಷ್ಟೇನೆ. ನಾನು ನಿನಗೆ ದುಡ್ಡು ಕೊಟ್ಟು ಐಟಮ್ ತರಕ್ಕೆ ಆಗ್ಲೇನೆ ಇಷ್ಟು ಬೇಗ ಖಾಲಿ ಆಯ್ತು ಅಂತ ಹೇಳ್ತಾ ಇದೆಯಲ್ಲ, ನನಗೆ ಆಶ್ಚರ್ಯ ಆಗ್ತಿದೆ. ಹಾ, ನಿಜವಾಗ್ಲೂ ನೀನು 10,000 ರೂಪಾಯಿ ಐಟಮ್ ತಂದೆನಮ್ಮ? ಯಾವ ಅಂಗಡಿಲಿ ತಂದೆ? ಏನೇನು ತಗೊಂಬಂದೆ ಹೇಳು? ಅಂದ್ರೆ ಏನ್ ನಿಮ್ಮ ಮಾತಿನ ಅರ್ಥ? ನಾನೇನೆ ದುಡ್ಡು ತಿಂದ್ಬಿಟ್ಟು ಆ ಅರ್ಧ ಐಟಮ್ ತಂದು ಅರ್ಧನ ನಾನು ದುಡ್ಡು ತಿಂದಿದ್ದೀನಿ ಅಂತ ನೀವು ಹೇಳ್ತಾ ಇರೋದು ಏನತ್ತೆ? ನನ್ನ ಮೇಲೆ ಏನೇ ಅನುಮಾನ ಪಡ್ತೀರಾ? ಹಾ, ನಾನೇನು ಅಂತ ಕಳ್ಳಿ ಅಲ್ಲ, ಕವಿತಾ ನಿಭಾಯಿಸ್ತಿದ್ಲು ಅಂದ್ರೆ ಅವಳು ಎಣ್ಣೆ ಸರಿಯಾಗಿ ಹಾಕ್ತಾ ಇರ್ಲಿಲ್ಲ. ಏನಾದ್ರೂ ಶಾರ್ಟೇಜ್ ಇದ್ರೆ ಹಂಗೇನೆ ಒಂದ್ ಇಟ್ಟಿಟ್ಟು ಹಾಕಿ ಮಾಡೋಳು ಅಡ್ಗೆನ. ಅದಕ್ಕೆ ಅವಳು ತಂದಿರೋದು ಐಟಮು ತಿಂಗಳು ಪೂರ್ತಿ ಬರೋದು. ನಾನು ಎಲ್ಲ ಕರೆಕ್ಟಾಗಿ ಹಾಕಿ ನೀಟಾಗಿ ಅಡ್ಗೆ ಮಾಡ್ತೀನಿ ಗೊತ್ತಾ? ಅದಕ್ಕೆ ಬೇಗ ಖಾಲಿ ಆಗಿದೆ ಅಷ್ಟೇನೆ. ಹಾ, ಸುಮ್ಮನೆ ನನ್ನ ಮೇಲೆ ಇಲ್ದೇರೋ ಆರೋಪ ಮಾಡಕ್ ಹೋಗ್ಬೇಡಿ. ನನಗೂ ಮನೆ ನಿಭಾಯಿಸೋದು ಹೆಂಗೆ ಅಂತ ಗೊತ್ತು. ಮನೆ ನಿಭಾಯಿಸೋದು ಗೊತ್ತಿದ್ರೆ 10,000 ರೂಪಾಯಿ ಐಟಮ್ ತಗೊಂಬಂದು 15 ದಿವಸ ಅಲ್ಲ 13 ದಿವಸಕ್ಕೇನೆ ಖಾಲಿ ಆಗಂಗ್ ಮಾಡ್ತಿದ್ದ ಹೇಳು? ಹಾ, ಕವಿತಾ ನಾನು ಹೇಳಿದ ತಕ್ಷಣ ತಗೊಂಡೋಗಿ ತಗೊಂಬರೋಳು. ಒಂದ್ ತಿಂಗಳು ಕರೆಕ್ಟಾಗಿ ಆಗೋದು, ಒಂದ್ ದಿವಸ 2 ದಿವಸಕ್ಕೂ ಹೆಚ್ಚಾಗಿ ಆಗೋದು. ಹಾ, ಗೊತ್ತಾ? ನಾನು ಒಂದ್ ದಿವಸ ಲೇಟ್ ಮಾಡಿದ್ರು ದುಡ್ಡು ಕೊಡೋದ, ಪರವಾಗಿಲ್ಲ ಅತ್ತೆ ಐತೆ ಐಟಮ್ ಇನ್ನೂ ಪರವಾಗಿಲ್ಲ ಒಂದ್ ದಿವಸ ಬಿಟ್ಟೆ ಕೊಡಿ ಅಂತ ನಾ ಹೇಳೋಳು. ನೀನ್ ನೋಡಿದ್ರೆ ಇನ್ನು 15 ದಿವಸನೂ ಆಗಿಲ್ಲ, ಆಲೆ ಐಟಮ್ ಖಾಲಿ ಆಯ್ತು ದುಡ್ಡು ಕೊಡಿ ಅತ್ತೆ ಅಂತ ಕೇಳ್ತಾ ಇದ್ಯಾ. ಹಾ, ಹಿಂಗೆ ನಮ್ಮ ಮನೆ ನಿಭಾಯಿಸೋದು. ಏನೋ ಕವಿತನ ಗಂಡಗೆ ಹುಷಾರಿಲ್ಲ, ಅವಳು ಗಂಡನ್ ನೋಡ್ಕೋಬೇಕು, ಅದ್ರಲ್ಲಿ ಮನೆ ನೋಡ್ಕೊಂಬಕ್ಕಾಗಲ್ಲ ಅಂತೇಳಿ ನಿನಗೆ ಮನೆ ಜವಾಬ್ದಾರಿ ಎಲ್ಲ ವಹಿಸಿದ್ರೆ ಈ ತರನ ಮಾಡೋದು ನೀನು? ಹಾ, ಖರ್ಚುನ ಸ್ವಲ್ಪ ಇತಿಮಿತಿಯಾಗಿ ಮಾಡ್ಬೇಕು ಕಣಮ್ಮ. ನೀನು ಏನಾದ್ರೂ ಬಟ್ಟೆ ಐಟಮು ಸೀರೆ ಏನಾದ್ರೂ ತಗೊಂಬಂದ್ಯಾ? ಹಾ, ಏನ್ಕನ ಖರ್ಚು ಮಾಡಿದ್ಯಾ?
ಅಮ್ಮ ಅಮ್ಮ ಏನಾಯ್ತಮ್ಮ?
ನೋಡಪ್ಪ ಸೂರ್ಯ, ಅಲ್ಲ ಈ ತಿಂಗಳು ಕವಿತನ್ಗೆ ಗಂಡನ್ ನೋಡ್ಕೊಳ್ಳೋದೇ ಆಗುತ್ತೆ, ಮನೆ ನೋಡ್ಕೊಳಕ್ಕಾಗಲ್ಲ. ಮನೆ ಐಟಮ್ ಎಲ್ಲ ತಗೊಂಬಂದು ನೀನೇ ಅಡುಗೆ ಗಿಡ್ಗೆ ಮಾಡಿ ಸ್ವಲ್ಪ ಎಲ್ಲ ಮನೆ ವ್ಯವಹಾರ ಎಲ್ಲ ನೋಡ್ಕೊಳಮ್ಮ ಅಡುಗೆ ಮನೆ ಇದೆಲ್ಲನ ಅಂತ ಹೇಳಿ 10,000 ರೂಪಾಯಿ ಕೊಟ್ಟಿದ್ದೆ ಮನೆಗೆ ಐಟಮ್ ತರಕ್ಕೆ ಅಂತನ. ಆದ್ರೆ ಇನ್ನು 15 ದಿವಸನೂ ಆಗಿಲ್ಲ, ಇವತ್ತಿನ 13 ದಿವಸ ಆಲೆ ಎಲ್ಲ ನಾ ರೇಷನ್ ಖಾಲಿ ಆಗಿದೆ, ರೇಷನ್ ತರಬೇಕು ದುಡ್ಡು ಕೊಡಿ ಅತ್ತೆ ಅಂತ ಕೇಳ್ತಾ ಇದ್ದಾಳೆ. ಇದ್ಯಾಕಮ್ಮ ಹಿಂಗೆ ಅಂತಂದ್ರೆ ನಾನೇನ್ ತಿಂದಿಲ್ಲ, ನಾನೇನ್ ತವ್ರ ಮನೆಗೆ ತಗೊಂಡೋಗಿಲ್ಲ, ಹಂಗೆ ಹಿಂಗೆ ಅಂತೇಳಿ ಎಷ್ಟು ಜೋರ್ ಮಾಡ್ತಾಳೆ ನೋಡೋ ನೀನ್ ಹೆಂಡ್ತಿ. ಹಾ, ಯಾಕತ್ತೆ ಗಂಡ ಹೆಂಡತಿಗೂ ಜಗಳ ತಂದಿಕ್ತಾ ಇದ್ದೀರಾ? ಅಲ್ಲ ಐಟಮ್ ಕೊಡಕ್ಕೆ ದುಡ್ಡಿದ್ರೆ ಕೊಡಿ, ಇಲ್ಲಾಂದ್ರೆ ಏನಿದೆಯೋ ಅದನ್ನೇ ಮಾಡಿ ಬೇಸಾಕ್ತೀನಿ ಎಲ್ರಿಗೂ ಅಷ್ಟೇನೆ. ಹಾ, ಅದ್ ಬಿಟ್ಬಿಟ್ಟು ಈ ತರ ಎಲ್ಲ ನನ್ನ ಗಂಡಗೆ ಚಾಡಿ ಹೇಳ್ಬೇಡಿ.
ಗಂಗಾ, ಅವರೇನು ಚಾಡಿ ಹೇಳ್ತಾ ಇಲ್ಲ, ಇರೋದನ್ನ ಹೇಳ್ತಾ ಇದಾರೆ ಅಷ್ಟೇನೆ ನಾನು ಕೇಳಿದ್ದಕ್ಕೆ. ಹಾ, ಅಲ್ಲ 15 ದಿವ್ಸಕ್ಕಾಗೋವಷ್ಟು ಐಟಮ್ ತಂದು ಇನ್ನು ಮಿಕ್ಕಿರೋ ದುಡ್ಡೆಲ್ಲ ಏನು ಮಾಡಿದೆ? ಹಾಂ, ಅಲ್ಲಿ ಮೇಕಪ್ ಸೆಟ್ಟು, ಆಮೇಲೆ ಬಳೆ, ಏನೇನೋ ಸರಗಳು ಏನೇನೋ ಇದಾವಲ್ಲ, ಹಾಂ ಅವೆಲ್ಲ ನಾ ಯಾವಾಗ ತೊಗೊಂಬಂದೆ? ಮತ್ತೆ ನಿಮ್ಮ ಅಮ್ಮವ್ರ ಜೊತೆ ಎಲ್ಲ ನಾ ಟ್ರಿಪ್ ಹೋಗಿದ್ದೆ ಅಂದಲ್ಲ, ಅದಕ್ಕೆಲ್ಲ ಖರ್ಚಿಗೆಲ್ಲ ನಾ ದುಡ್ಡೆಲ್ಲಿಂದ ಬಂತು? ಹಾಂ, ನಾನು ಬೇರೆ ನಿನಗೆ ದುಡ್ಡು ಕೊಟ್ಟಿದ್ದೆ ತಾನೇ? ಹಾಂ, ಆ ಐಟಮು ಮೇಕಪ್ ಸೆಟ್ಟು ಅವೆಲ್ಲ ಏನಕ್ಕೆ ಬೇಕು ಅಷ್ಟೊಂದೆಲ್ಲನ ತಂದು ಇಟ್ಕೊಂಡಿದ್ಯಲ್ಲ? ಆಮೇಲೆ ಡ್ರೆಸ್ ಬೇರೆ ತಗೊಂಡು ಬಂದಿದ್ಯಾ? ಹಾಂ, ಅವೆಲ್ಲ ತರಕ್ಕೆ ಎಲ್ಲಿಂದ ದುಡ್ಡು ಬಂತು ನಿನಗೆ ಗಂಗಾ? ನಾನು ಅವತ್ತೇ ಕೇಳಬೇಕು ಅಂತಿದ್ದೆ, ಹೋಗ್ಲಿ ಬಿಡು ಕೇಳಿದ್ರೆ ಬೇಜಾರು ಮಾಡ್ಕೊಂತೀಯ ಅಂತೇಳಿ ಸುಮ್ಮನಾದೆ. ಓ, ನಮ್ಮಮ್ಮ ಮನೆ ಖರ್ಚು ಮಾಡಕ್ಕಂತೇಳಿ ಕೊಟ್ಟಿರೋ ದುಡ್ಡನ್ನ ಅರ್ಧ ಉಳಿಸ್ಬಿಟ್ಟು ಇನ್ನು ಮಿಕ್ಕಿರೋದ ನೀನು ಖರ್ಚು ಮಾಡೋಕ್ಕೆ ಬಳಸ್ಕೊಂಡಿದ್ಯಾ ಅಂತ ಅನ್ಸುತ್ತೆ ಅಲ್ವಾ?
ಏನ್ ಗಂಗಾ ಈಗೇನ್ ಹೇಳ್ತೀಯಾ? ಹಾ, ಡ್ರೆಸ್ ಎಲ್ಲ ತರಕ್ಕೆ ಟ್ರಿಪ್ ಹೋಗೋದಕ್ಕೆ, ಆಮೇಲೆ ನಿಂದ ಏನೋ ಮೇಕಪ್ ಏನೋ ಸರ ಬಳೆ ಎಲ್ಲ ತಗೊಂಡಿದ್ಯಂತಲ್ಲ, ಅವೆಲ್ಲ ತಗೊಳಕ್ಕೆ ಯಾರು ಕೊಟ್ರು ದುಡ್ಡು? ಹಾ ಹೇಳು. ಅಯ್ಯೋ ಅದೆಲ್ಲ ನಾನು ನಮ್ಮಪ್ಪ ಕೊಟ್ಟಿರೋ ದುಡ್ಡಲ್ಲಿ ತಗೊಂಡಿರೋದತ್ತೆ. ಡ್ರೆಸ್ಸು ಆಮೇಲೆ ಮೇಕಪ್ ಸೆಟ್ಟು ಎಲ್ಲನ ನಮ್ಮಪ್ಪ ಕೊಟ್ಟಿದ್ರು, ಆ ದುಡ್ಡಲ್ಲಿ ತಗೊಂಡಿದ್ದು. ನಾನೇನು ನಿಮ್ ದುಡ್ಡು ಖರ್ಚು ಮಾಡಿಲ್ಲ, ಅದು ನಿಮ್ ದುಡ್ಡು ಎಲ್ಲ ಐಟಮ್ಗೆ ಖರ್ಚಾಗಿದೆ ಅಂತ ಹೇಳ್ದೆ ತಾನೆ. ಅದೆಂಗೆ ಖರ್ಚಾಗುತ್ತೆ? ಕವಿತನಿಗೆ ಮಾತ್ರ ತಿಂಗಳು ಎಲ್ಲ ಬರೋ ಅಂಥದ್ದು. ಕವಿತಾ ತಂದಿರೋ ಐಟಮು ತಿಂಗಳೆಲ್ಲ ಬರೋದು 10,000 ರೂಪಾಯಿಗೆ. ನೀನ್ ತಂದಿರೋದು 15 ದಿವಸಕ್ಕೆ ಖಾಲಿ ಆಗಿದೆ ಅಂದ್ರೆ ಹಾ ನಿನ್ ಮಾತಾ ನಂಬಕ್ಕಾಗುತ್ತಾ ಹೇಳು? ಈಗ ನಿಮ್ಮ ಅಪ್ಪನೇ ಕರೆಸ್ಬೇಕಾಗುತ್ತೆ, ಇರೋ ಸತ್ಯ ಏನು ಅಂತೇಳಿ ನೀನಾಗಿ ನೀನು ಹೇಳಿದ್ರೆ ಸರಿ ಇವಾಗ. ಹಾ
ನನ್ನ ಹತ್ರ ಬೇರೆ ದುಡ್ಡು ಇಸ್ಕೊಂಡಿದ್ದೆ, ಎಷ್ಟು ಒಂದು 2,000ನೋ ಏನೋ, ಏನ್ಕೋ ಖರ್ಚಿಗೆ ಬೇಕು ಅಂತಾನ. ಏನೋ ಹೋಗ್ಲಿ ಬಿಡು, ಅದು ಇದು ಖರ್ಚಿರುತ್ತೆ ಅಂತ ಹೇಳಿ ಕೊಟ್ಟಿದ್ದೆ. ಆ ದುಡ್ಡು ಇಲ್ಲ. ಆ ಅಮ್ಮ ಕೊಟ್ಟಿರೋ 10,000 ರೂಪಾಯಿ ದುಡ್ಡಲ್ಲಿ ಅರ್ಧ ಐಟಮ್ ತಂದಿದ್ಯಾ, ಇನ್ನು ಅರ್ಧ ನೀನು ಖರ್ಚು ಮಾಡಿದ್ಯಾ? ಹಾಂ, ಏನು ಗಂಗಾ, ಏನು ತಗೊಂಡೆ ಅದೆಲ್ಲನ ನಮ್ಮಮ್ಮ ಕೊಟ್ಟಿರೋ ದುಡ್ಡಲ್ಲೇ ತಾನೇ ನೀನು ಡ್ರೆಸ್ಸು ಅದೇನೇನೋ ಸರ ಬಳೆ ಎಲ್ಲ ತಗೊಂಬಂದಿದ್ಯಲ್ಲ? ಹಾಂ, ಅದೇ ತಾನೇ?
ಯಾಕ್ರಿ? ಅಲ್ಲ, ನಾನು ಏನು ತಗೊಳಂಗೆ ಇಲ್ವಾ ಈ ಮನೇಲಿ? ಅಂದ್ರೆ ನಾನ್ ಕೊಟ್ಟಿರೋ ದುಡ್ಡಲ್ಲೇ ತಗೊಂಡಿರೋದು ನೀನು? ಹಾ, ನಿಜ ತಾನೇ? ಇಲ್ಲಾಂದ್ರೆ ನಿಮ್ಮ ಅಪ್ಪ ಅಮ್ಮನ್ ಕರೆಸ್ತೀನಿ ಇಲ್ಲಿಗೇನೆ. ಹಾ, ಅವ್ರ ದುಡ್ಡು ಕೊಟ್ಟಿದ್ರ ಇಲ್ವಾ ಅಂತೇಳಿ ಅವ್ರ ಬಾಯಲ್ಲೇನೆ ಕೇಳ್ತೀಯಾ? ಏನು ಕರೆಸ್ಬೇಡಿ ಬಿಡಿ, ಅವ್ರನ್ನ ಯಾಕೆ ಕರೆಸ್ತೀರಾ? ನಮ್ಮನೆ ತಾಪತ್ರಯಕ್ಕೆ ನಮ್ಮ ಅಪ್ಪ ಅಮ್ಮನಿಗೆ ಏನು ಹೇಳ್ಬೇಕಾ? ಕಂಪ್ಲೀಟ್ ಮಾಡ್ಬೇಕಾ ಅವ್ರನ್ನ ಇಲ್ಲಿ ಕರೆಸ್ಬಿಟ್ಟು? ಏನ್ರಿ ನೀವು ಈ ತರ ಹೇಳ್ತೀರಾ? ಅತ್ತೇನು ಹಂಗೆ ಹೇಳ್ತಾರೆ.
ಮತ್ತೆ ಇರೋ ಸತ್ಯ ಏನು ಅಂತ ನಾ ಹೇಳು, ಏನು ಖರ್ಚು ಮಾಡಿದೆ ನಮ್ಮಮ್ಮ ಕೊಟ್ಟಿರೋ ದುಡ್ಡ? ಹಾಂ,
ಯಾಕೆ ಏನಾಯ್ತತ್ತೆ? ಯಾಕೆ ಇಷ್ಟೊಂದು ಜೋರಾಗಿ ಗಲಾಟೆ ಮಾಡ್ತಾ ಇದ್ದೀರಾ? ಹಾ ಕವಿತಾ, ಯಾಕಮ್ಮ ಎದ್ದೆ ಮಲ್ಕೋ ಹೋಗಿ. ಏನ್ ಮಾಡ್ತಾ ಇದ್ದಾನೆ ಚಂದ್ರು? ಅಯ್ಯೋ, ನನಗೆ ನಿದ್ದೆ ಬತ್ತಿಲ್ಲ ಅತ್ತೆ, ಅವ್ರು ಮಲ್ಕೊಂಡಿದ್ದಾರೆ. ಮಾತ್ರೆ ನುಂಗಿಸ್ ಬಂದೆ, ಮಾತ್ರೆ ನುಂಗಿಸಿ ಮಲ್ಕೊಳ್ಳಿ ಅಂತೇಳಿ ಮಲಗಿಸಿ ಬಂದೆ. ನೀವು ಬೇರೆ ಯಾಕೋ ಜೋರಾಗಿ ಗಲಾಟೆ ಮಾಡ್ತಿದ್ರಲ್ಲ ಅವಾಗಿಂದನ, ಅದಕ್ಕೆ ಏನಾಯ್ತು ಅಂತ ಕೇಳೋಣ ಅಂತ ಬಂದೆ ಅಷ್ಟೇನೆ. ಏನಾಯ್ತತ್ತೆ? ಏನೂ ಇಲ್ಲ ಬಿಡಮ್ಮ, ಮನೆಗೆ ಸಾಮಾನು ತರಕ್ಕೆ ಅಂತೇಳಿ 10,000 ರೂಪಾಯಿ ಕೊಟ್ಟಿದ್ರೆ 10,000 ರೂಪಾಯಿನಲ್ಲಿ ಎಲ್ಲ ಅರ್ಧ ಸಾಮಾನು ತಗೊಂಬಂದಿದ್ದಾಳೆ. ಅದಕ್ಕೆ 15 ದಿವಸಕ್ಕೆ ಖಾಲಿ ಆಗಿದೆ, ದುಡ್ಡು ಕೊಡಿ ಅತ್ತೆ ಅಂತ ಕೇಳಿದ್ಲು. ಇನ್ನು ಮಿಕ್ಕಿರೋ ದುಡ್ಡು ಏನು ಮಾಡ್ದಮ್ಮ ಅಂತ ಕೇಳಿದ್ರೆ ನಾನೇನು ಮಾಡಿದೆ ಹಂಗೆ ಹಿಂಗೆ ಅಂತ ಹೇಳಿ ಜೋರು ಮಾಡ್ತಿದ್ದಾಳೆ ನೋಡಮ್ಮ ಕವಿತಾ. ನೀನು ತರಬೇಕಾದ್ರೆ ಒಂದು ತಿಂಗಳು ಪೂರ್ತಿ ಆಗ್ತಿತ್ತು ತಾನೇ? ಹ್ಞೂ ಅತ್ತೆ, ಆಗ್ತಿತ್ತು. ಒಂದು ತಿಂಗಳು ಮೇಲೆ ಒಂದು ದಿವಸ 2 ದಿವಸನೂ ಬರ್ತಾ ಇತ್ತಲ್ಲ ನಾನು ತಂದಿರೋ ಐಟಮು. ಗಂಗಾ, ಯಾಕೆ ಗಂಗಾ ಅಂಗಡಿ ಸಾಮಾನು ನೀನು 10,000 ರೂಪಾಯಿ ಕೊಟ್ಟಿದ್ರೆ ಅಷ್ಟು ತರಬೇಕು ತಾನೇ? ನಾವು ಡೈಲಿ ತಗೊಂಬರ್ತಿದ್ವಲ್ಲ ಅದೇ ಅಂಗಡಿಲಿ ತಂದ ಅಥವಾ ಬೇರೆ ಅಂಗಡಿಲಿ ತಂದ? ಅಯ್ಯೋ, ನನಗೆ ಯಾರೋ ಪರಿಚಯ ಇದ್ರು, ನನ್ನ ಫ್ರೆಂಡು ಅದು ಅಂಗಡಿ ಇತ್ತು, ಅಲ್ಲೋಗಿ ತಗೊಂಬಂದೆ. ಏನು ತಿಂಗಳ ತಿಂಗಳ ಅದೇ ಅಂಗಡಿಲಿ ತರಬೇಕಂತ ಏನು ಕಾನೂನು ಇಲ್ವಲ್ಲ, ನನಗೂ ನನ್ನ ಫ್ರೆಂಡ್ ಅಂಗಡಿಗೆ ಹೋಗಿದ್ದೆ ತಗೊಂಬಂದೆ, ಎಲ್ಲ ಸ್ವಲ್ಪ ಕಡಿಮೆ ಹಾಕೊಡ್ತಾರೆ ಅಂತಾನೆ. ಓ, ಅದಕ್ಕೆ ನಂಗಾದ್ರೆ ಆ ಬೇಳೆ ಕಾಳೆಲ್ಲನ ಹುಳ ಆಗಿತ್ತು. ಆಮೇಲೆ ಕಡಲೆ ಬೀಜನೂ ಅಷ್ಟೇನೆ, ಎಲ್ಲನ ಒಳ್ಳೆ ಸಣ್ಣ ಸಿರುಕ್ಲು ಬೀಜ ಇದ್ದಂಗಿದ್ವು. ಕಡಿಮೆ ರೇಟಿನ ಐಟಮ್ ತಂದಿದ್ಯೇನ ಗಂಗಾ? ಕಡಿಮೆ ಐಟಮ್ ತಂದಿದ್ದು ಅಲ್ದೇನೆ, ಹಾ 15 ದಿವಸಕ್ಕಾಗುವಷ್ಟು ಐಟಮನ್ನು ತಂದಿಲ್ಲ ನೀನು. ಹಾ, ಏನ್ ಗಂಗಾ ಈ ತರ ಮನೆ ನಡೆಸೋದು ಯಾರಾದ್ರೂ? ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ಇನ್ನು 15 ದಿವಸಕ್ಕೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನೇ ಎಲ್ಲಾದ್ರೂ ಸಾಲಾಗಿಲ್ಲ ತಗೊಂಬಂದು ಮಾಡಾಕ್ತೀನಿ ಬಿಡಿ, ನೀವೇನ್ ಕೊಡಬೇಡಿ. ಹಾ, ನಾನೇನು ಮನೆಗೆ ಸಾಮಾನ್ ತರೋಣ ಅಂತ ಹೇಳಿ ದುಡ್ಡು ಕೇಳಿದ್ರೆ ಇಷ್ಟೆಲ್ಲ ಪ್ರಶ್ನೆ ಮಾಡ್ತೀರಲ್ಲ. ಈ ಮನೆಗೆ ಸೊಸೆ ಆಗ್ಬಿಟ್ಟು ನನಗೆ ಬೇಕಾಗಿರೋದೇನು ತಗೊಳಂಗೆ ಇಲ್ವಾ? ಎಲ್ಲದಕ್ಕೂ ನಿಮ್ಮನ್ನ ಕೇಳಿನೇ ತಗೋಬೇಕಾ?
ಗಂಗಾ, ಏನು ಮಾತಾಡ್ತಾ ಇದ್ಯಾ? ನಮ್ಮಮ್ಮನ ಎದುರಿಗೇನೆ ಈ ಥರ ಪ್ರಶ್ನೆ ಕೇಳ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಸುಮ್ಮನೆ ಹೋಗು, ಅದೇನು ಮಾಡ್ತೀಯೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇನ್ನು 15 ದಿವಸದ ಐಟಮನ್ನು ನೀನೇನೆ ತಗೊಂಬಂದು ಮನೆಗೆ ಅಡುಗೆ ಮಾಡಿಕ್ಬೇಕು ಅಷ್ಟೇನೆ. ಹಾಂ, ನಮ್ಮಮ್ಮ ದುಡ್ಡು ಕೊಡೋದಿಲ್ಲ.
ಅಯ್ಯೋ ಸೂರ್ಯ, ಹೋಗ್ಲಿ ಬಿಡು, ಏನೋ ಪರ್ಸನಲ್ ಖರ್ಚಿತ್ತೇನೋ ಖರ್ಚು ಮಾಡ್ಕೊಂಡಿದ್ದಾಳೆ, ಹೋಗ್ಲಿ ಬಿಡು. ಈಗ ಅವಳಿಗೆ ತಗೊಂಬ ಅಂದ್ರೆ ಅವಳೇನ್ ಎಲ್ಲಿ ಹೋಗ್ತಾಳೆ ಹೇಳು ತರಕ್ಕೆ? ಅವಳೇನ್ ಕೆಲ್ಸಕ್ಕೆ ಹೋಗ್ತಾಳಾ?
ಏ ಸುಮ್ಮನೆ ಇರಿ ನೀವು, ನಿಮಗೆ ಗೊತ್ತಾಗಲ್ಲ ಇವಳ ಬಗ್ಗೆ. ಹಾಂ, ಈ ಥರ ಏನಾದ್ರೂ ಒಂದ್ಸಲ ಏನಾದರೂ ಸುಮ್ಮನಾದ್ರೆ ಅಷ್ಟೇನೆ, ತಿಂಗಳ ತಿಂಗಳ ಹಿಂಗೆ ಮಾಡಿಬಿಡ್ತಾಳೆ. ಗಂಗಾ, ಅದೆಲ್ಲ ಗೊತ್ತಿಲ್ಲ. ಇನ್ನು 15 ದಿವಸಕ್ಕೆ ಮನೆಗೆ ಏನೇನು ಸಾಮಾನು ಬೇಕೋ ಅದನ್ನೆಲ್ಲನ ನೀನೇನೆ ದುಡ್ಡು ಕೊಟ್ಟು ತರಬೇಕು. ನಾವೀ ಯಾವ ಇಷ್ಟು ದಿನ ಯಾವ ಅಂಗಡಿಗೆ ಹೋಗ್ತಿದ್ವೋ ಅದೇ ಅಂಗಡಿಗೆ ಹೋಗ್ಬಿಟ್ಟು ಕ್ವಾಲಿಟಿ ಐಟಮ್ ತರಬೇಕು ಎಲ್ಲನ. ಹಾಂ, ಎಲ್ಲ ಕಡಿಮೆ ರೇಟಿಗೆ ಅಂತೇಳಿ ಚೀಪ್ ರೇಟಿನ ತಗೊಂಬಂದು ನಮ್ಮ ಅಣ್ಣಗೆ ಮಾಡಾಕ್ಬೇಡ, ಅವನು ಬೇಗ ಹುಷಾರಾಗಬೇಕು. ಹಾಂ.
ಏನ್ರಿ ಈ ಎಂಟಿ ಏನೋ ಒಂದ್ ಸ್ವಲ್ಪ ಬಟ್ಟೆ, ಮೇಕಪ್ ಸೆಟ್ಟು ಅದು ಇದು ತಗೊಂಡಿರೋದಕ್ಕೆ ಈ ನೀನೇ ತರಬೇಕು ಅಂತ ಹೇಳ್ತಾ ಇದೀರಲ್ಲ, ನಾನು ಎಲ್ಲಿಂದ ತರ್ಲಿ? ಇನ್ನು 5,000 ರೂಪಾಯಿ ಐಟಮ್ ಬೇಕು ಇನ್ನು 15 ದಿವಸಕ್ಕೆ. ಅಲ್ಲ, ನಾನು ಈ ಮನೆ ಸೊಸೆಯಾಗಿ ನನಗೇನು ಖರ್ಚು ಮಾಡಕ್ಕೂ ಹಾಕಿಲ್ವಾ? ಖರ್ಚು ಮಾಡಮ್ಮ, ಖರ್ಚು ಮಾಡು ಹಂಗಂತ ಹೇಳಿ ನನಗೆ ಹೇಳ್ಬೇಕು ತಾನೆ? ನಿಜಾನ ಏನು ಅಂತನ? ಎಷ್ಟು ಐಟಮ್ ತಂದಿದ್ದೆ ಏನು ಎತ್ತ ಅಂತನ? ಇಷ್ಟೊತ್ತು ವಾದ ಮಾಡಿದೆ ನಾನು ಎಲ್ಲ ಐಟಮ್ 10,000 ರೂಪಾಯಿಗೂ ಐಟಮ್ ತಂದಿದ್ದೆ ಅಂತನ. ಈಗ ನೋಡಿದ್ರೆ ಖರ್ಚು ಮಾಡಕ್ಕೂ ಸ್ವಾತಂತ್ರ್ಯ ಇಲ್ಲ ಹಂಗೆ ಹಿಂಗೆ ಅಂತ ಅಂದ್ಯಾ? ಅಂದ್ರೆ ನೀನು ನಾನು ಕೊಟ್ಟಿರೋ ದುಡ್ಡಾಗೆ ಖರ್ಚು ಮಾಡಿದ್ಯಾ ಅನ್ನಂಗಾಯ್ತು. ಹಾ, ಇಂಥ ತಗೋಬೇಕು ಅಂತ ನಾನು ನಿನ್ ಗಂಡನೋ ನನ್ನೋ ಯಾರನ್ನಾದ್ರೂ ಕೇಳ್ಬಿಟ್ಟು ಖರ್ಚು ಮಾಡ್ಬೇಕು ಕಣಮ್ಮ. ನಿನ್ ಮನ್ಸಿಗೆ ಬಂದಂಗೆ ಖರ್ಚು ಮಾಡೋದಲ್ಲ. ಹಾ, ದುಡ್ಡು ಐತೆ ಅಂತ ಹೇಳಿ ನೀರ್ ವೇಸ್ಟ್ ಮಾಡ್ದಂಗೆ ದುಡ್ಡನ್ನ ವೇಸ್ಟ್ ಮಾಡಬಾರ್ದು. ಹಾ, ಶ್ರೀಮಂತಿಗೆ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಇದ್ದಾಗ ಒಂದ್ ಸ್ವಲ್ಪ ಇತಿಮಿತಿಯಾಗಿ ಖರ್ಚು ಮಾಡ್ಬೇಕು, ಬೇಕಾ ಬಿಟ್ಟು ಖರ್ಚು ಮಾಡಬಾರ್ದು. ಆಯ್ತು ಬಿಡಿ, ಇನ್ನು 15 ದಿವಸಕ್ಕೆ ಐಟಮ ನಾನೇ ತರ್ತೀನಿ, ನೀವೇನು ದುಡ್ಡು ಕೊಡಬೇಡಿ, ನಾನೆಲ್ಲ ತರ್ತೀನಿ, ನನಗೂ ಗೊತ್ತಿದೆ ಹೆಂಗ್ ತರಬೇಕು ಅಂತನಾ. ಇನ್ನ ಯಾರು ಏನು ಹೇಳ್ಬೇಕಾಗಿಲ್ಲ, ನಾನೇನೆ ಎಲ್ಲಾದ್ರೂ ದುಡ್ಡು ಹಂಚಿ ತರ್ತೀನಿ ಬಿಡಿ. ಹಾ, ನೀವೇನು ದುಡ್ಡು ಕೊಡಬೇಡಿ. ನೋಡ್ದೇನೋ ಸೂರ್ಯ, ನಿನ್ ಹೆಂಡತಿ ಹೆಂಗ್ ಮಾಡ್ತಾಳೋ? ಹಾ, ಅಲ್ಲ ಮದ್ವಿಗೂ ಮುಂಚೆಲೆ ಎಷ್ಟು ಜವಾಬ್ದಾರಿ ಇರೋ ಹುಡುಗಿ ತರ ಇದ್ ಮಾಡ್ತಿದ್ಲಲ್ಲ, ಈಗ ಯಾಕೋ ಈ ತರ ಒಳ್ಳೆ ಶ್ರೀಮಂತಿಕೆ ಮನೆಯಲ್ಲೇ ಹುಟ್ಟಿ ಬೆಳೆದಿದ್ಲೇನೋ, ಹುಟ್ದಾಗಿಂದ ಆ ಗರ್ಭ ಶ್ರೀಮಂತ್ಲೇನೋ ಅನ್ನೋ ತರ ಆಡ್ತಾಳಲ್ಲ ಇವಳು. ಹಾ,
ನನಗೂ ಹಂಗೆ ಅನ್ಸುತ್ತೆ ಕಣಮ್ಮ, ಏನು ಮಾಡ್ತೀಯ? ಜಗಳ ಮಾಡಿದ್ರೆ ಸುಮ್ಮನೆ ಯಾಕೆ ಮನಸ್ತಾಪ ಬೇಡ. ನಾವು ಲವ್ ಮಾಡಿ ಮದುವೆ ಆಗಿದ್ದೀವಿ, ಚೆನ್ನಾಗಿರೋಣ ಅಂತ ನಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಂ, ಸುಮ್ಮನಿರಿ, ಇವಳು ಏನಾದರೂ ಬದಲಾಗ್ಲಿಲ್ಲ ಅಂದರೆ ಇವಳಿಗೆ ಸರಿಯಾಗಿ ಬುದ್ಧಿ ಕಲ್ಸಕ್ಕೆ ನನಗೆ ಗೊತ್ತಿದೆ. ನೋಡೋಣ ಇನ್ನೂ ಸ್ವಲ್ಪ ದಿನ. ಹಾಂ.
ಆಯ್ತು, ಹುಷಾರಾಗಿ ಅವಳನ್ನ ಬುದ್ಧಿ ಕಲ್ಸು. ಹಾ, ಜಗಳ ಮಾಡೋದ್ ಬೇಡ, ನಾಲಾರ ಆಡ್ಕೊಂತಾರೆ. ಹಾ ನೋಡಪ್ಪ, ದೊಡ್ಡ ಮನೆಯವರು ಸೊಸೆನೆ ಸರಿಯಾಗಿ ಇಟ್ಕೊಂತಿಲ್ಲ, ಜಗಳ ಮಾಡ್ತಾರೆ, ಮನೆ ಬಿಟ್ಟು ಕಳ್ಸಿರು ಅಂತ ಅನ್ನಂಗ ಆಗ್ಬಾರ್ದು. ಹಾ, ಹುಷಾರಾಗಿ ಅವಳಿಗೆ ಬುದ್ಧಿ ಹೇಳಪ್ಪ.
ಆಯ್ತು ಹೇಳಮ್ಮ, ನಾನೆಲ್ಲ ಹೇಳ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.